ಹತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಜನರಲ್ ಬಾಡಿ ಮೀಟಿಂಗ್ ಅನ್ನು ಕರೆದಿದ್ರು ಕಮಿಷನರು. ಇವತ್ತಿನ ದಿವಸ ನಾವು ಎಲ್ಲರೂ ಸರಿಯಾಗಿ ಹನ್ನೊಂದು ಗಂಟೆಗೆ ಬಂದು ಎಲ್ಲ ಮೀಟಿಂಗ್ ಬುಕ್ದಲ್ಲಿ ಸಹಿ ಮಾಡಿ ಹಾಜರಾತಿಯನ್ನು ತಗೊಂಡ್ರ. ಹನ್ನೊಂದು ನಲವತ್ತೈದು ಆರು ಸಹಿತ ಕಮಿಷನರು ಮೀಟಿಂಗ್ ಹಾಲಿಗೆ ಬರಲೇ ಇಲ್ಲ. ಅದಕ್ಕೆ ನಾವು ಮೀಟಿಂಗ್ ಮುಂದೂಡ್ಬೇಕಂತಂದು ಒತ್ತಾಯ ಮಾಡಿ ನಾವೆಲ್ಲರೂ ಆ, ನಾವೆಲ್ಲ ಉಳಿದ ಒಂದು ಎಂಟು ಮಂದಿ ಸದಸ್ಯರು ಸಹಿ ಮಾಡಿ ನಾವು ಮೀಟಿಂಗ್ ಮೀಟಿಂಗ್ ಹಾಲಿಂದ ಎಳ್ಚಾರ ಮಾಡಿ ಹೊರಗಡೆ ಬಂದಿದ್ದೇವೆ.
ಹದಿನೇಳು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾಮಾನ್ಯ ಸಭೆಯನ್ನು ಕರೆದಿದ್ರು.
ಹತ್ತು ಇಪ್ಪತ್ತೈದು
ಕರೆಯಲಾಗಿ ನಾವೆಲ್ಲರೂ ಸರಿಯಾಗಿ ಹನ್ನೊಂದು ಗಂಟೆಗೆ ಬಂದು ಹಾಜರಾತಿಯಲ್ಲಿ ಇದ್ವಿ. ಹಾಜರಿ ಠರಾವ್ ಬುಕ್ಕನ್ನು ನಮ್ಮ ಕಡೆಯಿಂದ ಸಹಿ ಮಾಡ್ಕೊಂಡಿದ್ರು. ಮಾಡ್ಕೊಂಡ್ಮೇಲೆ ಹನ್ನೊಂದುವರೆ ತನನು ವೇಟ್ ಮಾಡಿದ್ವಿ.
ಹನ್ನೊಂದು ನಲವತ್ತು
ಹನ್ನೊಂದು ಅಲ್ಲ, ಹನ್ನೊಂದುವರೆ ತನನು ವೇಟ್ ಮಾಡಿದ್ವಿ. ಅಲ್ಲಿ ಆ, ಸಭೆಗೆ ಪೌರಾಯುಕ್ತರು ಬರ್ಲಿಲ್ಲ, ಅಧ್ಯಕ್ಷರು ಬರ್ಲಿಲ್ಲ, ಉಪಾಧ್ಯಕ್ಷರು ಬರ್ಲಿಲ್ಲ, ಯಾರು ಬರ್ಲಾರದ ಕಾರಣ ನಾವು ಸಭೆಯನ್ನು ಮುಂದೂಡ್ರಿ ಅಂತ ಹೇಳಿ ಹನ್ನೊಂದು ಐ ನಲವತ್ತೈದು ಗಂಟೆಗೆ ನಾವು ಎಲ್ಲರೂ ಹೊರಗೆ ಎದ್ದು ಬಂದಿದ್ದೀವಿ. ಮನವಿ ಕೊಟ್ಟು ಹೊರಗೆ ಬಂದಿದ್ದೀವಿ. ಬಂದ ಕಾರಣ ಅದನ್ನ ಏನೈತಿ ಸಭೆಯನ್ನು ಮುಂದೂಡ್ಬೇಕಂತೇಳಿ ನಾವು ಪೌರಾಯುಕ್ತರಲ್ಲಿ ಹೇಳ್ಕೊಂತೀವಿ.